ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ರೈತ ಸಂಪರ್ಕ ಕೇಂದ್ರದಲ್ಲಿ ಸ್ಪ್ರಿಂಕ್ಲರ್ ಪೈಪ್ ಅರ್ಜಿಯನ್ನ ಆಹ್ವಾನ ಮಾಡಿದಾಗ ಹಲವಾರು ರೈತ ಅರ್ಜಿ ಹಾಕಲಾಗದೆ ಅರ್ಜಿ ಹಾಕಿ ಸರಿಸುಮಾರು ಒಂದು ತಿಂಗಳ ಮೇಲಾದರೂ ಸ್ಪ್ರಿಂಕ್ಲರ್ ಪೈಪ್ ರೈತರಿಗೆ ಸಿಗುತ್ತಿಲ್ಲವೆಂದು ರೈತರು ಬೇಸರಗೊಂಡು ರೈತ ಸಂಪರ್ಕ ಕೇಂದ್ರದಲ್ಲಿ ದುಡ್ಡಿನ ಹಾಗೂ ಶಿಫಾರಸ್ಸಿನ ವ್ಯವಹಾರಗಳು ನಡೆದಿದೆ, ಸಣ್ಣ ರೈತರಿಗೆ ಅನ್ಯಾಯ ಆಗ್ತಿದೆ ಅಂತ ಹೇಳಿ ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘದ ಗಮನಕ್ಕೆ ತಂದರು. ಅದೇ ರೀತಿ ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘದ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು ಸಹ ಅರ್ಜಿಯನ್ನ ಹಾಕಿದ್ರು. ಅವರ ಅರ್ಜಿ ಮೊದಲನೇ ದಿನದಲ್ಲಿ ಹಾಕಲಾಗಿತ್ತು. ಆದರೆ ಅವರ ಪಾಳೆ 1191 ಬರೆಯಲಾಗಿದೆ. 100 ಅಥವಾ 200 ಬರಬಹುದಾಗಿತ್ತು, ಇಲ್ಲ 500 ಬರಬಹುದಾಗಿತ್ತು. ಆದ್ರೆ 1191 ಬಂದಿದೆ. ಸರಿಸುಮಾರು 2-3 ಸಾರಿ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿದ್ರು. ಇಲ್ಲ ಸರ್, ಇನ್ನೂ ಪ್ರಕ್ರಿಯೆಯಲ್ಲಿದೆ, ಇನ್ನು 800ಕ್ಕೆ ಪಾಳೆ ಇದೆ, ನಿಮ್ಮದು ಬಂದ ಕೂಡಲೇ ಹೇಳ್ತೇವೆ ಅಂತ ಸಿಬ್ಬಂದಿ ವರ್ಗ ಹೇಳಿದ್ದು, ಅದೇ ರೀತಿ ರೈತರು ಪದೇ ಪದೇ ಕೇಳಿದಾಗ ಸರ್ವರ್ ಇಲ್ಲ ಅಂತ ನೆಪವನ್ನ ಹೇಳಲಾಗ್ತಿತ್ತು. ಈ ಸಂದರ್ಭದಲ್ಲಿ ಕೆಲ ರೈತರು ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘದ ಅಧ್ಯಕ್ಷರಿಗೆ ಕರೆ ಮಾಡಿ, ಸರ್, ರೈತ ಸಂಪರ್ಕ ಕೇಂದ್ರದಲ್ಲಿ ಅನ್ಯಾಯ ನಡೀತಿದೆ, ದುಡ್ಡು ಮತ್ತು ಇನ್ಫ್ಲೂಯೆನ್ಸ್ ಮೂಲಕ ಕೆಲಸ ಮಾಡ್ತಿದ್ದಾರೆ, ನಮಗೆ ಯಾರು ಸರಿಯಾದ ಮಾಹಿತಿಯನ್ನ ಕೇಳ್ತಾ ಇಲ್ಲ, ಕೊಡ್ತಾ ಇಲ್ಲ, ಅದಕ್ಕೆ ತಾವು ತಮ್ಮ ಸಂಘದ ವತಿಯಿಂದ ನಮ್ಮ ರೈತರ ಪರವಾಗಿ ಧ್ವನಿ ಎತ್ತಬೇಕು ಹಾಗೂ ಒಂದು ಸಂದರ್ಶನ ಮಾಡಿ ರೈತರಿಗೆ ಅದರ ಸಂಪೂರ್ಣ ಮಾಹಿತಿಯನ್ನ ತಿಳಿಸಬೇಕು ಅಂತ ಕೇಳ್ಕೊಂಡಿದ್ವಿ.
ರೈತರು ಯಾವುದೇ ಕಾರಣಕ್ಕೂ ಗಾಬರಿ ಆಗೋದು ಆಗಲಿ, ಅವಸರ ಮಾಡೋದಾಗ್ಲಿ ಮಾಡಕ್ ಹೋಗ್ಬೇಡ್ರಿ. ತಮ್ಮ ಅಪ್ಲಿಕೇಶನ್ಗಳು ಹಾಕ್ರಿ, ಹಾಕಿ ನಿಮ್ಮ ಸಮಯ ಆದಾಗ ಬಂದು ಕೇಳ್ರಿ. ಒಂದ್ ವೇಳೆ ಅವ್ರು ಮಾಡ್ಕೊಡ್ಲಿಲ್ಲ ಅಂದ್ರೆ ಅದು ಸಾಹೇಬ್ರಂತೂ ಮಾಡ್ಕೊಡ್ತೀನಿ ಅಂತ ಹೇಳತ್ತಾರ. ಮಾಡ್ಕೊಡ್ಲಿಲ್ಲ ಅಂದ್ರೆ ನಾವು ಸಂಘಟನೆದವ್ರು ಇರ್ತೀವಿ, ಮುಂದೆ ಮಾಡಿಸ್ತೀವಿ.
ಎಲ್ಲ ರೈತರ ಕೋರಿಕೆಯ ಮೇರೆಗೆ ನಮ್ಮ ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘದ ವತಿಯಿಂದ ನಮ್ಮ ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘದ ಜಿಲ್ಲಾ ಯುವ ಘಟಕ ಅಧ್ಯಕ್ಷರಾದ ಅನ್ವರ್ ಪತ್ತೇಸಾಬ್ ಆವಟಿಯವರು ದಿನಾಂಕ 15/3/2024ರಂದು ತಾಳಿಕೋಟೆ ತಾಲೂಕಿನ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ಸಂದರ್ಶನ ಮಾಡಿ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ತಾಲೂಕಿನ ಎಲ್ಲ ರೈತರಿಗೆ ತಿಳಿಯುವಂತೆ ಸಂಪೂರ್ಣ ಮಾಹಿತಿಯನ್ನ ನೀಡಿದ್ದಾರೆ. ವರದಿ ಉಸ್ಮಾನ್ ಬಾಗವಾನ, ನ್ಯೂಸ್ 26 ಕನ್ನಡ, ತಾಳಿಕೋಟೆ.
ರೇಟನೇ ಭಾಳ ಕಮ್ಮ. ಈಗ ನೀವು ತಾಡ್ಪತ್ರಿ ತೊಗೊಂಡು ಹೇಳಿದ್ರಿ, ತಾಡ್ಪತ್ರಿ ತೊಗೊಂಡ್ರೆ ಅದು ನೋ ಇಶ್ಯೂಸ್. ಈಗ ಏನಾದ್ರೆ SCಯಲ್ಲಿ ನಮಗೆ ಮೇಜರ್ ಬೇಡಿಕೆ ಬರ್ತದೆ. ನಮಗೆ ಕೊಡ್ತಿರ್ತಕ್ಕಂಥದ್ದು ಲಾಸ್ಟ್ ಇಯರ್ ನಮಗೆ ಕೊಟ್ಟಿರ್ತಕ್ಕಂಥದ್ದು 120 SCಯಲ್ಲಿ ಟಾರ್ಗೆಟ್ ಕೊಟ್ಟಿದ್ರು, 480 SC ಅರ್ಜಿ ಬಂದು. ಆವಾಗ ಸಹಿತ ನಾವು ನಮ್ಮ ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷರನ್ನ ಕರ್ಕೊಂಡು ಅವ್ರನ್ನೆಲ್ಲ ಕರ್ಕೊಂಡು ನಾವು ಲಾಟ್ರಿ ಪ್ರಕಾರ ಚೀಟಿ ಮಾಡಿ ಅವರ ಫಲಾನುಭವಿಗೆ ಮುಟ್ಟಿಸುವಂಥದ್ದು ಕೆಲಸ ಮಾಡಿದ್ದೇವೆ. ಯಾವುದೇ ಆರೋಪ ಇದ್ರೂ ಸಹಿತ ರೈತರು ಕುಲ್ಲಂ ಕುಲ್ಲ ನಮ್ಮ ಕಚೇರಿಗೆ ಗುಂಗಿ ಸರ್ ಹತ್ರ ಇರ್ಬೋದು, ನಮ್ಮ ಹತ್ರ ಬಂದು ಚರ್ಚೆ ಮಾಡಿದ್ರಪ್ಪ ಅಂತಂದ್ರೆ ನಾವು ಅದನ್ನು ಬಗೆಹರಿಸುವಂಥ ಕೆಲಸ ಮಾಡ್ತೀವಿ.
ಈಗ ಅಪ್ಲಿಕೇಶನ್ ಎಷ್ಟು ಈ ಸದ ಟಾರ್ಗೆಟ್ ಎಷ್ಟು ಕೊಟ್ರಿ ಸರ್ ನೀವು ಈ ಸದ ಈ ವರ್ಷ ಪೈಪಿನ ಸರ್?
ಈಗ ನಮ್ದು SC ಅಂತೂ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಕೊಡುವಂತ ಹೇಳ್ಬಿಟ್ಟಿದ್ದಾರೆ.
ಹಾಂ
ನಾವಂತೂ ಯಾವುದೂ ಅರ್ಜಿ ಉಳಿಸಿಲ್ಲ, SC stand by ಯಾವುದೂ ಇಲ್ಲ ಈಗ ಸದ್ಯಕ್ಕೆ.
ಹಾಂ ಹಾಂ
ಜನರಲಲ್ಲಿ ನಮಗೆ 800 ಟಾರ್ಗೆಟ್ ಇರೋದು, 800 ನಾವು ಟಾರ್ಗೆಟ್ ಅಚೀವ್ ಮಾಡಿದ್ದೀವಿ.
ಹಾಂ ಸರ್.
ಈಗ ಮತ್ತೆ ಈಗ ನಾಳೆಯಿಂದ ನಮಗೆ ಕೋಡ್ ಆಫ್ ಕಂಡಕ್ಟ್ ಇರೋ ಸಂಬಂಧ ಅದನ್ನು ನೋಡಿಕೊಂಡು, ಕೋಡ್ ಆಫ್ ಕಂಡಕ್ಟ್ಗೆ ಅದಕ್ಕೆ ಏನೂ ಸಂಬಂಧ ಇಲ್ಲ, ಆದರೂ ಸಹಿತ ತಾಂತ್ರಿಕ ಸಮಸ್ಯೆಗಳು ಉದ್ಭವವಾದ ಸಂಬಂಧ ನಾವು ಆನ್ಲೈನ್ ಮಾಡೋದನ್ನು ನಿಂದ್ರಿಸಿದ್ದೀವಿ ಅಷ್ಟೇ.
ಹಾಂ ಹ್ಞೂ ಹ್ಞೂ
ಅದು ತಾಂತ್ರಿಕ ಸಮಸ್ಯೆ ಬಗೆಹರಿತಪ್ಪ ಅಂತಂದರೆ ನಾವು ರೈತರಿಗೆ ಯಾವಾಗಲೂ ಸಹಿತ ಕೊಡಲಿಕ್ಕೆ ತಯಾರಿದ್ದೀವಿ.
ಹ್ಞೂ
ಇಷ್ಟೆಲ್ಲ ಸಾಕಷ್ಟು ರೈತರು ಉಪಯೋಗ ತೊಗೊಂಡಿದ್ದಾರೆ. ರೈತರು ಕೃಷಿ ಯಂತ್ರೋಪಕರಣ ಯೋಜನೆ ಆಗಿರ್ಬೋದು, ತುಂತುರು ನೀರಾವರಿ ಘಟಕ ಆಗಿರ್ಬೋದು, ಇಂಥವೆಲ್ಲ ಭಾಳ. ಮೊನ್ನೆ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ 24,000 ರೈತರಿಗೆ ನಾವು ಎಕರೆಗೆ 3,000 ದುಡ್ಡು ಕೊಟ್ಟಿದ್ದಾಗಿದೆ.
ಹ್ಞೂ
86 ಕೋಟಿ ನಮ್ಮ ಜಿಲ್ಲೆಗೆ ಬಂದಿದ್ದಾಗಿದೆ.
ಹಾಂ
ನಮ್ಮ ಆಮೇಲೆ ತೊಗರಿ ನೆಟೆ ರೋಗ ಪರಿಹಾರ ಅಂತ ಹೇಳ್ತಕ್ಕಂಥ ನಮ್ಮ ತಾಳಿಕೋಟೆ ತಾಲೂಕಿಗೆ ಹೈಯೆಸ್ಟ್ ಬಂದಿರ್ತಕ್ಕಂಥದ್ದು 18 ಕೋಟಿ ನಮ್ಮ ತಾಳಿಕೋಟೆ ತಾಲೂಕಿಗೆ ಬಂದಿರ್ತಕ್ಕಂಥದ್ದು.
ಹಾಂ ಹಾಂ ಹ್ಞೂ
ಅದನ್ನೆಲ್ಲ ನಾವು ರೈತಪರ ಯೋಜನೆಗಳು ಸಾಕಷ್ಟು ರೈತರಿಗೆ ಮುಟ್ಟಿಸಿದ್ವಿ. ಆಮೇಲೆ PM Kisan ಯೋಜನೆ ಅಡಿಯಲ್ಲಿ 18-19 ಸಾವಿರ ರೈತರಿಗೆ ನಾವು PM Kisan ಯೋಜನೆಯನ್ನು ಇದು ಕಂತುಗಳನ್ನು ಮುಟ್ಟಿಸುವಂಥ ಕೆಲಸ ಮಾಡಿದ್ದೀವಿ.
ಹ್ಞೂ
ಅಲ್ಲೊಂದು ಇಲ್ಲೊಂದು ಏನಾರ ಸಣ್ಣ ಸಣ್ಣ ಸಮಸ್ಯೆ ಇರ್ಬೋದು, ಪೋಡಿ ಆಗಿರ್ಬೋದು, ಹೊಲ ಏನೋ ಪ್ರಾಬ್ಲಮ್ ಆಗಿರ್ಬೋದು, ಅಂಥವೆಲ್ಲ ಸಮಸ್ಯೆಗಳನ್ನ ತತ್ಕ್ಷಣ ಕ್ಲಿಯರ್ ಮಾಡಿ ನಾವು ರೈತರಿಗೆ ಯೋಜನೆಯನ್ನು ಮುಟ್ಟಿಸಿದ್ವಿ.
ಹಾಂ. ಈಗ ಅವಿದ್ಯಾವಂತ ರೈತರು ಅಂತ ನಾಲೆಜ್ ಇಲ್ಲ, ಈಗ ಸಾಲಿ ಕಲಿತೆ ಅದು ಅವಿದ್ಯಾವಂತ ರೈತರು ಇರ್ತಾರೆ, ಮುಗ್ಧರ ಜನ ಇರ್ತಾರೆ ಅವರು. ಅಂಥವ್ರು ಬಂದ್ರೆ ರೈತ ಸಂಪರ್ಕ ಕೇಂದ್ರದಲ್ಲಿ ಅವ್ರಿಗೆ ಆಸ್ಪದ ಕೊಟ್ಟು ಕೆಲಸ ಮಾಡ್ಕೊಡ್ತೀರ?
ಕೊಡ್ತೀವಲ್ರಿ. ಈಗ ನಮ್ಮಲ್ಲಿ ಹಿಂದೆ ಅನುಗಾರರು ಅಂತಿದ್ರು, ರೈತ ಅನುಗಾರ ಅಂತಿದ್ರು. ರೈತ ಅನುಗಾರರ ಸಹಾಯ ಸಹಕಾರದೊಂದಿಗೆ ನಾವೀಗ ರೈತ ಸಂಪರ್ಕ ಕೇಂದ್ರದಲ್ಲಿ ಕೆಲಸ ಮಾಡ್ತೀವಿ. ಇನ್ನಾದ್ರೂ ಸಹಿತ ಅವರು ಬರೆಯಕತ್ತಾರ.
ಹಾಂ ಸರ್.
ಎದಕ್ಕೆ ಬರೆಯಕತ್ತಾರಪ್ಪ, ರೈತರಿಗೆ ಗೊತ್ತಿರಂಗಿಲ್ಲ ಏನೇನು ತುಂಬಬೇಕು ಏನು ಮಾಡ್ಬೇಕು ಅಂತ. ಅದಕ್ಕೆ ನಾವು ರೈತರು ನೀ ಏನು ಕೊಡ್ತೀಪ್ಪ ಕೊಡು, ನಾವು ನಿಮ್ಗೆ RTGS ಮಾಡು, ನಾವೆಲ್ಲ ತುಂಬ್ಕೋತೀವಿ, ನಿಮ್ಗೇನು ಅದು ನಾವೆಲ್ಲ ತುಂಬಿಕೊಂಡು ಅವರಿಗೆ ಕೊಡುವಂಥದ್ದು ವ್ಯವಸ್ಥೆ ಮಾಡಿದ್ದೀವಿ ಅಷ್ಟೇ. ಅವಿದ್ಯಾವಂತರಾಗಿರ್ಬೋದು, ವಿದ್ಯಾವಂತರಾಗಿರ್ಬೋದು, ಯಾರೇ ಇರಲಿ, ನಮ್ಗೆ ರೈತರೇ, ಸಣ್ಣ ರೈತರು ದೊಡ್ಡ ರೈತರು. ನಮ್ಮಲ್ಲಿ 70% ರೈತರು ತಾಳಿಕೋಟೆ ತಾಲೂಕಲ್ಲಿ ಸಣ್ಣ ರೈತರೇ ಇದ್ದಾರೆ. 30% ರೈತರಷ್ಟೇ ದೊಡ್ಡ 5 ಎಕರೆ ಮೇಲೆ ಇರ್ತಕ್ಕಂಥ ರೈತರು ಇದ್ದಾರೆ.
ಇಷ್ಟಾದ್ರೂ ಸರ್ ಈಗ ನಮ್ಮ ಡಿಸ್ಟಿಕ್ ಒಳಗೆ ಆಮೇಲೆ ನಮ್ಮ ತಾಳಿಕೋಟೆ ತಾಲೂಕು ಒಳಗೆ ಆದಷ್ಟು 70% ರೈತರು ಹಲವಾರು ರೀತಿಯಿಂದ ಕೃಷಿ ಸಂಬಂಧಪಟ್ಟಂಗೆ ಹಲವಾರು ರೀತಿಯಿಂದ ವಂಚಿತರಿದ್ದಾರೆ ಸರ್. ಈಗ ಅದ್ರ ಸಲುವಾಗಿ ನಮ್ಮ ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘದಿಂದ ನಾವು ಮುಂದೆ ಬರುವಂಥ ದಿನಮಾನಗಳಲ್ಲಿ ಒಂದು ಸಮಯ ನಿಗದಿ ಮಾಡಿ ಎದ್ದೇಳು ಅನ್ನದಾತ ಅಂತೇಳಿ ಒಂದು ಅಭಿಯಾನ ಮಾಡತ್ತೀವಿ ಸರ್. ಆ ಅಭಿಯಾನದಾಗ ವಂಚಿತ ರೈತರು ಇಡೀ ನಮ್ಮ ಜಿಲ್ಲಾದ್ಯಂತ ನಾವು ತಿರುಗಾಡ್ತೀವಿ. ಆ ಇದ್ರೊಳಗೆ ವಂಚಿತ ರೈತರು ಸಂಬಂಧಪಟ್ಟ ದಾಖಲಾತಿಗಳನ್ನು ತಂದು ಕೊಟ್ಟಾಗ ನೀವು ನಮಗೆ ಸಹಕರಿಸಿ ನೀವು ಕೆಲಸವನ್ನು ಮಾಡಿಕೊಡ್ಬೇಕು.
ಸಹಕರಿಸಕ್ಕಂಥದ್ದು ನಮ್ಮ ರಾಜ್ಯ ಸರ್ಕಾರ ಮಾಡ್ತಾ ಇದೆ, ಕಂಟಿನ್ಯೂಸ್ ಆಗಿ ಮಾಡ್ತಾ ಇದೆ.
ಹಾಂ
ಈ ವರ್ಷ ಎಷ್ಟೇ ಟಫ್ ಸಿಚುವೇಶನ್ ಸಹಿತ ರೈತರಿಗೆ ಸಾಕಷ್ಟು ಯೋಜನೆಗಳು ಮುಟ್ಟಿಸುವಂಥ ಕೆಲಸ ಸರ್ಕಾರ ಮಾಡಿದೆ. ನಾವು ನಮ್ಮ ಹಂತದಲ್ಲಿ ಮಾಡ್ತಾ ಇದ್ದೀವಿ. ಏನಾರ ಸಮಸ್ಯೆ ಇದ್ದರೆ ರೈತರಿಗೆ ತಾವು ಹೇಳ್ತೀರಿ, ನಾವು ನಮ್ಮ ಮುಖ್ಯ ಉತ್ತರ ಕನ್ನಡದ ರಾಜ್ಯ ಕಾರ್ಯದರ್ಶಿಯಾಗಿ ಬಂದಿದ್ರಿ ಇಲ್ಲಿ.
ಈಗ ಜಿಲ್ಲಾ
ಅದು ನಿಮ್ದು ಏನಾರ ರೈತರಿಗೆ ನೀವು ಜ್ವಲಂತ ಸಮಸ್ಯೆ ಇತ್ತಪ್ಪ ಅಂತಂದ್ರೆ ನಾವು ಅದನ್ನು ಪರಿಹಾರ ಮಾಡಲಿಕ್ಕೆ ಸಾಕಷ್ಟು ಕ್ವಿಕ್ಕಾಗಿ ಆ್ಯಕ್ಷನನ್ನು ನಾವು ತಗೋತೀವಿ.
ಯಾಕಂದ್ರೆ ಸರ್ ಹಲವಾರು ರೈತರು ನಮ್ಗೆ ರೆಫರ್ ಮಾಡಿದ್ರಿಂದ ನಾವು ಸಂಘಟನೆಯಿಂದೆಲ್ಲ ನಮ್ಮ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಆಮೇಲೆ ನಮ್ಮ ಜಿಲ್ಲಾ ಯುವ ಘಟಕ ಅಧ್ಯಕ್ಷರು, ಆಮೇಲೆ ನಮ್ಮ ಎಲ್ಲ ಸಮಿತಿ ಕುಂತ್ಕೊಂಡು ಒಂದು ನಿರ್ಣಯಕ್ಕೆ ಬಂದೀವಿ ಸರ್. ಯಾಕಂದ್ರೆ ರೈತರು ಭಾಳಷ್ಟು ಸರ್ ನಮ್ಗೆ ಆಗಲ್ಲ ಸರ್, ನಮ್ಗೆ ಮಾಡಲ್ಲ ಸರ್ ಅಂತ ಇದೇ ಹೇಳ್ತಾರೆ. ಬಟ್ ಅವರು ಬಂದಾರೋ ಬಿಟ್ಟಾರೋ ಗೊತ್ತಿಲ್ಲ ಸರ್.
ಇಲ್ಲ ಇಲ್ಲ, ರೈತರಿಗೆ ಆಗಲ್ಲ ಮಾಡೋಲ್ಲ ಅಂತ ಏನು ಸಮಸ್ಯೆ ರೀ?
ಹ್ಞೂ ಹಾಂ
ಈಗ ಕೇಳ್ರಿ, ಈಗ ಒಂದು ಏನೋ ಒಂದು ನಾವು ಸೀರಿಯಲ್ ಪ್ರಕಾರ ಬರ್ತಾ ಇದ್ದೇವೆ.
ಹಾಂ
ಅವನು ರೈತರಿಗೆ ಭಾಳ ಬೇಡಿಕೆ ಇರ್ತೈತೆ ರೀ.
ಹೌದು.
ಈಗ ನಾ 800 ನಂಬರ್ ನಾವು ಕಟ್ ಮಾಡಿಬಿಟ್ಟಿವಿ. ಈಗ ನೀವು ರೈತರು ಚಲೋ ರೈತರು ಇದ್ರಿ, 2 ಎಕರೆ ರೈತರು ಇದ್ರಿ, ನಿಮಗೆ ನೀರಾವರಿ ಇರ್ತೈತಿ, ಪೈಪ್ ತುರ್ತು ಬೇಕಾಗಿರ್ತದೆ.
ಹ್ಞೂ ಹ್ಞೂ ಹಾಂ ಹೌದು.
ಅಂತ ರೈತರು ಬಂದು ಅನುಕಂಪದ ಮೇಲೆ ಸಾಹೇಬ್ರ ಹಿಂಗಂದ್ರೆ ನಮಗೆ ಸ್ವಲ್ಪ ಮಾಡಿಕೊಡ್ರಪ್ಪ ಅಂದ್ರೆ ನಾವು ನಮ್ದು ಕಾರಣ, ನಾವು ರೈತ ಕುಟುಂಬದಿಂದ ಬಂದಿರ್ತಕ್ಕಂಥವ್ರು, ಎಲ್ಲ ನಮ್ಮ ಸಿಬ್ಬಂದಿ ಏನದಲ್ಲ ಎಲ್ಲರೂ ರೈತರ ಕುಟುಂಬದಲ್ಲಿ ಬಂದಿರ್ತಕ್ಕಂಥವ್ರು.
ಹ್ಞೂ ಆಲ್ಮೋಸ್ಟ್ ರೈತರು.
ಅವರಿಗೆ ಒಂದು ಅನುಕಂಪದ ಮೇಲೆ ನಾವು ಒಂದು ಸಟ್ಟ ಕೊಟ್ಟಿರುವಂಥದ್ದು ನಿಜ. ಅದನ್ನೇ ಒಂದು ದುರ್ಬಳಕೆ ಮಾಡಿಕೊಂಡು ಸಾಕಷ್ಟು ರೈತರು ಏನು ಮಾಡ್ತಾರೆ, ಅವ್ನಿಗೆ ಯಾಕೆ ಕೊಟ್ರಿ ನೀವು, ನಮ್ಗೆ ಯಾಕೆ ಕೊಡ್ಲಿ ಅಂತ ಬಂದಿದ್ದಾರೆ.
ಹಾಂ
ಈಗೇನು ಅನುಕಂಪದ ಮೇಲೆ ನಾವು ಕೆಲಸ ಮಾಡಿರ್ತೀವಲ್ಲ, ಅದು ಸ್ವಲ್ಪ ನಮಗೆ ಮುಳುವಾಗ್ತಾ ಇದೆ.
ಹಾಂ
ಆದ್ರೂ ಸಹಿತ ನಾವು ರೈತರಿಗೆ ಸಾಕಷ್ಟು ಯೋಜನೆಗಳನ್ನ ಕೊಟ್ಟಿದ್ದೀವಿ.
ಈಗ ಇದು ನೋಡ್ರಿ, ಶಿವನಗೌಡ ಎಸ್ ಪಾಟೀಲ್ ಅಂತೇಳಿ ಸೋಮನಾಳದವರು, ಅವ್ರು ಬೆಳಗ್ಗೆ ಮಧ್ಯಾಹ್ನ ಬಂದಾರ ಇಲ್ಲಿ ಕೃಷಿ ಭಾಗ್ಯದ ಇದು ಕೊಡ್ಲಿಕ್ಕೆ, ಏನೋ ಅರ್ಜಿ ಕೊಡ್ಲಿಕ್ಕೆ.
ಹಾಂ
ಇವತ್ತು ಲಾಸ್ಟ್ ಡೇಟ್ ರೀ ಅಂದ್ರು. 5 ನಿಮಿಷ ಇತ್ತು ನಾವು ಕೊಡುವಾಗ, ಲಾಸ್ಟ್ 5 ನಿಮಿಷ ಕೊಟ್ಟರು ಅವರು.
ಹಾಂ ಹಾಂ ಹಾಂ
ಅವ್ರು ಬಂದ್ಬಿಡ್ತು. ಈಗ ಅವ್ರದ್ದೇ ನಾವು ಲೈನಾಗ ಇವತ್ತು ಇದು ಹೊಂಡ ನೋಡಿ ಬಂದಿದ್ದು ಹೋಗಿ.
ಹಾಂ
ಬೇಕಾದ್ರೆ ಅವ್ರ ಫೋನ್ ನಂಬರ್ ಕೊಡ್ತೀನಿ, ಮಾತಾಡ್ರಿ ಅವ್ರು ಜೋಡಿ, ಅವ್ರು ಯಾವಾಗ ಕೊಟ್ಟಾರ ಅಂತ.
ಹಾಂ
ಅಷ್ಟ ಕರೆಕ್ಟಾಗಿ ನಾವು ಲಾಟ್ರಿ ಮಾಡೀವಿ.
ಓಕೆ ಸರ್. ಈಗ ಅದಕ್ಕೆ ಸರ್ ನಾವೆಲ್ಲ ಸಮಸ್ಯೆಗಳನ್ನ ಆಲಿಸಿ.
ಇಲ್ಲ, ಇಲ್ಲಿ ಸಾಕಷ್ಟು ಆ್ಯಕ್ಟಿವ್ ಇದಾವೆ ನಮ್ಮ ರೈತ ಸಂಘಟನೆಗಳು ಆ್ಯಕ್ಟಿವ್ ಇದಾವೆ.
ಹಾಂ
ನಮ್ಮಲ್ಲಿ ತಾಲೂಕು ಕೃಷಿಕ ಸಮಾಜ ಆ್ಯಕ್ಟಿವ್ ಇದಾವೆ, ನಮ್ಮಲ್ಲಿ ಸಾಕಷ್ಟು ರೈತ ಸಂಘಟನೆಗಳು ಆ್ಯಕ್ಟಿವ್ ಇರೋದ್ರಿಂದ ಅವರು ಸಹಿತ ಸಹಾಯ ಸಹಕಾರ ತಗೊಂಡು ನಾವೀಗ ಕೆಲಸವನ್ನು ಮಾಡ್ತಕ್ಕಂಥದ್ದು ಇತಿಹಾಸ ಇದೆ.
ಹಾಂ ಹ್ಞೂ
ಆದ್ರೂ ಸಹಿತ ನಿಮ್ಮ ಎದುರಿಗೆ ಏನಾರ ಒಂದು ಸಣ್ಣ ಪುಟ್ಟಗಳು ಸಮಸ್ಯೆಗಳು ಬಂದಪ್ಪ ನಮ್ಮ ಎದುರಿಗೆ ತೊಗೊಂಬರ್ರಿ, ನಾವು ಅದನ್ನು ಅವತ್ತು ಕ್ಲಿಯರ್ ಮಾಡಿದ್ರೆ ಅವತ್ತು ಕ್ಲಿಯರ್ ಮಾಡ್ತೀವಿ, ಒಂದು ನೀವು ವಿತಿನ್ ಟೈಮಲ್ಲಿ ನಾವು ಕ್ಲಿಯರ್ ಮಾಡುವಂಥದ್ದು ಮಾಡ್ತೀವಿ.
ಅದಕ್ಕೆ ನಾವು ರೈತರ ಮೇರೆಗೆ ಅಂದ್ರೆ ಸರ್ ಅವರು ಆಗ್ಲಾರ್ಕ ನಾವು ಅವ್ರ ಕೆಲಸ ನಾವು ನಿಂತು ಮಾಡ್ಕೊಡ್ತೀವಿ ಅಂತ ಅಭಿಯಾನ ಮಾಡತ್ತೀವಿ ಸರ್.
ಇಲ್ಲ, ಈಗ ನಾವು ಬರೋಬರಿ ಬರೋಬರಿ.
ನೀವು ನಮ್ಗೆ ಸಹಕಾರ ಕೊಟ್ಟೆ ಅಂದ್ರೆ ಸ್ವಲ್ಪ ಸಹಾಯ ಮಾಡ್ತೀವಿ.
ಇಲ್ಲ, ಈಗ ಏನಂತಂದ್ರೆ ನಾವು ಅನುಕಂಪದ ಮೇಲೆ ಈಗ ಒಬ್ಬ ರೈತರು ಯಾವ ಬಡವ ರೈತ ಬಂದಿರ್ತಾನೆ, ಅವನ ಪರಿಸ್ಥಿತಿ ನಾವು ನೋಡಿರ್ತೀವಿ.
ಹಾಂ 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 ಸರ್.
ನೋಡಿದ್ರೆ ಕೊಡ್ಲಿಕ್ಕಪ್ಪ ಅಂತಂದ್ರೆ ನಾವು ಈಗ ಕುರ್ಚಿ ಮ್ಯಾಗ ಕುಂತಿದ್ದು ಸ್ವಲ್ಪ ಸಮಸ್ಯೆ ಆಗ್ತದೆ.
ಹಾಂ ಸರ್.
ಆ ವಿಚಾರದಿಂದ ನಾವು ಅನುಕಂಪದಿಂದ ರೈತರಿಗೆ ಕೊಟ್ಟಿರ್ತೀವಿ. ವಿನ ಯಾವುದೋ ರಾಜಕೀಯ ಒತ್ತಡ ಆಗಿರ್ಬೋದು, ಯಾವುದೋ ಪ್ರೆಷರ್ ಆಗಿರ್ಬೋದು ಅಂತಂತೆಲ್ಲ ನಾವು ಆಸ್ಪದ ಇಲ್ಲ. ಅದಕ್ಕೆ ಏನೇ ನಮ್ಮ ರೈತರು ಹಿಂಗೆ ಸರ್ ಬಡವರ್ತೀನಿ ಸರ್, ನಮ್ಗೆ ತುರ್ತು ಬೇಕಾಗಿರಪ್ಪ ಅಂತಂದ್ರೆ ಅದೊಂದು ಸೆಟ್ ಹಾಕಿಕೊಟ್ರೆ ನಮಗೂ ತೃಪ್ತಿ ಇರ್ತದೆ, ಇಲ್ಲಪ್ಪ ಬಡವ್ರಿಗೆ ಕೊಟ್ಟಿವಿ ಅಂತೇಳಿ. ಆದ ಕಾರಣ ಅದನ್ನ ಹೊರಗಿನ ರೈತರು ಬೇರೆ ಕಡೆ ತಪ್ಪಾಗಿ ಅರ್ಥೈಸ್ಕೊತಾರೆ.
ಹ್ಞೂ
ಅದನ್ನ ಅರ್ಥೈಸ್ಕೊಂಡ್ರಪ್ಪ ಅಂತಂದ್ರೆ ನಾವು ರೈತರಿಗೆ ಸಹಾಯ ಮಾಡೋಕ್ಕಾಗೋದಿಲ್ಲ.
ಈಗ ನಿಮ್ಮ ಮುಖಾಂತರ ಈಗ ತಪ್ಪು ತಿಳ್ಕೊಂಡಂತ ರೈತರಿಗೆ ಆಮೇಲೆ ಏನೋ ಒಂದು ಕಾರಣಾಂತರಗಳಿಂದ ಏನೋ ಒಂದೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನೋ ತಿಳ್ಕೊಂಡಿರ್ತದೆ ಸರ್. ನಿಮ್ಮ ರೈತ ಸಂಪರ್ಕ ಕೇಂದ್ರ ವತಿಯಿಂದ, ನಿಮ್ಮ ಸಿಬ್ಬಂದಿ ವರ್ಗದ ವತಿಯಿಂದ, ನಿಮ್ಮ ವತಿಯಿಂದ ರೈತರಿಗೆ ಒಂದು ಮೆಸೇಜ್ ಕೊಡಿ ಸರ್. ಅಂದ್ರೆ ನೀವು
ಈಗ ನಮ್ಮ ತಾಳಿಕೋಟೆ ರೈತ ಸಂಪರ್ಕ ಕೇಂದ್ರ ವ್ಯಾಪ್ತಿಯ 58 ಹಳ್ಳಿ ಗ್ರಾಮದ ರೈತರಿಗೆ ಈ ಮೂಲಕ ನಮ್ಮ ರೈತ ಸಂಘದ ಕೂರಿಗೆಯ ಮೂಲಕ ಏನು ತಿಳ್ಕೊಳ್ತಪ್ಪ,
ಜಿಲ್ಲಾ
ಅವ್ರ ಮೂಲಕ ಏನು ಕೋರ್ಕೋತಪ್ಪ ಅಂತಂದರೆ, ನೀವು ಮೊದಲು ಅರ್ಜಿ ಕೊಡಬೇಕು. ಅರ್ಜಿ ಕೊಟ್ಟು ಕೇಳಬೇಕು, ಹಿಂಗೆ ಸಮಸ್ಯೆ ಆಗಿದೆ, ಏನಾಗಿದೆ ಅಂತ. ನೀವು ತುರ್ತಿತ್ತಪ್ಪ ಅಂತಂದರೆ ನಮ್ಮ ಕಡೆ ಬರ್ರಿ. ನಾವಂದ್ರೆ ಈಗ ಜ್ಯೇಷ್ಠತೆ ಆಧಾರದ ಮೇಲೆ ಈಗ ನಾವು ಪೈಪನ್ನು ಕೊಡುವಂಥದ್ದು ಯೋಜನೆ ಇದೆ. ಜ್ಯೇಷ್ಠತೆನ ಬಿಟ್ಟು ಸಹಿತ ನಾವು ಅನುಕಂಪದ ಮೇಲೆ ಬಡ ರೈತರಿಗಿತ್ತಪ್ಪ ಅಂತಂದರೆ ಬಡ ರೈತರಿಗೆ ಕೊಡುವಂಥದ್ದು ನಮ್ಮ ಕರ್ತವ್ಯ, ನಮ್ಮ ರೈತ ಸಂಘದ ಕರ್ತವ್ಯ. ಅವರು ಸಹಿತ ಮಾಡ್ಕೊತಾ ಬಂದಿದ್ದಾರೆ. ರೈತರಿಗೆ ಈ ಮೂಲಕ ಏನು ತಿಳಿಸೋದಪ್ಪ ಅಂತಂದ್ರೆ, ತಾವು ಯಾವುದೇ ಪರಿಸ್ಥಿತಿಯಲ್ಲೂ ಗಾಬರಿ ಆಗಿರ್ತಕ್ಕಂಥದ್ದು ಏನೂ ಇಲ್ಲ. ನಾವು ಎಲ್ಲರಿಗೂ ಕೊಡುವಂಥದ್ದು ಕೊಟ್ಟಿದ್ದೀವಿ. ಆದರೂ ಹೆಚ್ಚು ಹೆಚ್ಚು ಕಮ್ಮಿ ಆದರೂ ಸಹಿತ ನಮ್ಮ ಕಡೆ ಬರ್ರಿ, ನಾವು ಅದನ್ನು ಪರಿಹಾರ ಮಾಡಿಕೊಡ್ತೀವಿ ಅಂತ ಈ ಮೂಲಕ ಎಲ್ಲ ರೈತರಿಗೆ ಸಾದರಪಡಿಸ್ತೀವಿ.
ಇದ್ರಲ್ಲಿ ಬಂಧುಗಳೇ, ಈಗಾಗಲೇ ನಾವು ಅಖಿಲ ತಾಳಿಕೋಟೆ ರೈತ ಸಂಪರ್ಕ ಕೇಂದ್ರದಲ್ಲಿ ನಮ್ಮ ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘದ ಜಿಲ್ಲಾ ಯುವ ಘಟಕವಾಗಿ ಅಧ್ಯಕ್ಷನಾಗಿ ಎಲ್ಲ ರೈತರ ಒಂದು ಎಲ್ಲ ರೈತರು ನಮಗೆ ಕಂಪ್ಲೇಂಟ್ ಮಾಡಿದ್ರು, ಸರ್ ಹಿಂಗಾಗ್ತದೆ ಅಂತ ಗ್ರೂಪ್ನಲ್ಲಿ ಮಾಡಿದ್ರು, ಆಮೇಲೆ ವೈಯಕ್ತಿಕವಾಗಿ ಫೋನ್ ಮಾಡಿದ್ರು. ಅವರ ಮೇರೆಗೆ ನಾವು ರೈತ ಸಂಪರ್ಕ ಕೇಂದ್ರದಲ್ಲಿ ಏನು ನಡೆದದಪ್ಪ ಅಂತೇಳಿ ರೈತರ ಮುಂದೆ ಇಡಬೇಕು ಒಂದ್ಸಲಾಗಿ ರೈತರಿಗೆ ತಿಳುವಳಿಕೆ ಬರಲಿ, ರೈತರಿಗೆ ಗೊತ್ತಾಗಲಿ ಅಂತೇಳಿ ಒಂದು ವಿಡಿಯೋವನ್ನು ಮಾಡಿದ ಉದ್ದೇಶ. ಈಗಾಗಲೇ ಸರ್ ಹೇಳಿದ್ರು, ರೈತರು ಯಾವುದೇ ಕಾರಣಕ್ಕೂ ಗಾಬರಿ ಆಗೋದು ಆಗಲಿ ಅವಸರ ಮಾಡೋದಾಗ್ಲಿ ಮಾಡಕ್ ಹೋಗ್ಬೇಡ್ರಿ. ತಮ್ಮ ಅಪ್ಲಿಕೇಶನ್ಗಳು ಹಾಕ್ರಿ, ಹಾಕಿ ನಿಮ್ಮ ಸಮಯ ಆದಾಗ ಬಂದು ಕೇಳ್ರಿ. ಒಂದ್ ವೇಳೆ ಅವ್ರು ಮಾಡ್ಕೊಡ್ಲಿಲ್ಲ ಅಂದ್ರೆ ಅದು ಸಾಹೇಬ್ರಂತೂ ಮಾಡ್ಕೊಡ್ತೀನಿ ಅಂತ ಹೇಳತ್ತಾರ, ಮಾಡ್ಕೊಡ್ಲಿಲ್ಲ ಅಂದ್ರೆ ನಾವು ಸಂಘಟನೆದವ್ರು ಇರ್ತೀವಿ, ಮುಂದೆ ಮಾಡಿಸ್ತೀವಿ. ಅದು ಯಾವುದೇ ಕಾರಣಕ್ಕೂ ನೀವೇನಾದ ಅವ್ರ ಅನುಕಂಪ ಆಧಾರ ಮ್ಯಾಗ ಯಾರಿಗೂ ಕೊಟ್ಟಾಗ, ಬಡ ರೈತರಿಗೆ ಆಗಲಿ ಸಣ್ಣ ರೈತರಿಗೆ ಆಗಲಿ ಕೊಟ್ಟಾಗ ತಾವು ಕೂಡ ಅನ್ಯತಾ ಭಾವಿಸಬಾರ್ದು. ಅದೇ ರೀತಿ ಅವ್ರು ದುಡ್ಡು ತಗೊಂಡು ಮಾಡಿದಾರೆ ಸರ್ ಹಂಗೀಗಂತ ವಿನಾಕಾರಣ ಹೇಳಬಾರ್ದು ಅಂತೇಳಿ ನಾನು ಕೂಡ ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಯಾಕಪ್ಪ ಅಂತಂದ್ರೆ ಈಗ ನಾವು ಸಂಬಂಧಪಟ್ಟ ದಾಖಲೆಗಳ ಸಹಿತ ಬಂದರೆ ಅದು ಇದು ಆಗ್ತದೆ. ಯಾಕಂದ್ರೆ ನೀವು ಬರೀ ಆರೋಪ ಮಾಡೋದ್ರಿಂದ ಅವರು ಸಹ ಅತ್ಯಂತ ವೇಗದಲ್ಲಿ ರೈತರ ಒಳ್ಳೆಯದಕ್ಕಾಗಿ ಕೆಲಸ ಮಾಡ್ತಿದ್ದಾರೆ. ಅದೇ ರೀತಿ ಆಗಲೇ ಒಬ್ಬ ಸಾಹೇಬರು ನನಗೆ ಹೇಳಿದ್ರು, ಸರ್ ಹಿಂಗಂತ ನಮ್ಮ RTGS ಮಾಡಿದಾರೆ ರೈತರು, ಅವ್ರದ್ದು ಪೈಪ್ಲೈನು ಬಂದಾವ, ಅವ್ರು ಫೋನ್ ಹಚ್ಚಿದ್ರೆ ಫೋನ್ ಎತ್ತಾಗ್ತಾ ಇಲ್ಲ ಸರ್, ನಾವು ಏನು ಮಾಡಮು, ನಾಳೆ ಮುಗಿದಿಂದ ಬಂದು ನಮ್ಮ ಮ್ಯಾಗ ದಬ್ಬಾಳಿಕೆ ಮಾಡ್ತಾರೆ ಸರ್ ಅಂತೇಳಿ. ಆದ್ರೆ ರೈತರನ್ನು ನೀವು ಹಿಂಗೆ ಮಾಡಬಾರ್ದು. ಆದಷ್ಟು ನೀವು ಅಪ್ಲಿಕೇಶನ್ ಹಾಕಿದ ನಂತರ ಬಂದು ತಾವು ಕೂಡ ಕೇಳಬೇಕು ಇಲ್ಲಿ ಖುದ್ದಾಗಿ. ಆಮೇಲೆ ಅವ್ರು ಫೋನ್ ಮಾಡಿದಾಗ ರೆಸ್ಪಾನ್ಸ್ ಮಾಡ್ಬೇಕು, ಅವ್ರಿಗೆ ರೆಸ್ಪಾನ್ಸ್ ಮಾಡಲ್ಲ ಸರ್ ಅಂತ ಅವರು ಒಂದು ಕಂಪ್ಲೇಂಟ್ ಇತ್ತು. ಅದೇ ರೀತಿ ನಮ್ಮ ತಾಳಿಕೋಟೆ ತಾಲೂಕಿನ ಎಲ್ಲ ರೈತರಿಗೆ, ಸಣ್ಣ ರೈತ ಆಗಲಿ ದೊಡ್ಡ ರೈತ ಆಗಲಿ, ಯಾವುದೇ ರೈತ, ಎಲ್ಲ ರೈತರು ತಮಗೆ ಯಾವುದೇ ಸಮಸ್ಯೆ ಇದ್ರೂ ನಮ್ಮ ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘದ ಗಮನಕ್ಕೆ ತರಬೇಕು. ಅದೇ ರೀತಿ ಕೃಷಿ ಕೇಂದ್ರ ಸಂಪರ್ಕ ಕೇಂದ್ರದಲ್ಲಿ ನಮ್ಮ ಮಾನ್ಯ ಕೃಷಿ ಅಧಿಕಾರಿಗಳಾದಂಥ ಮಹೇಶ್ ಜೋಶಿ ಸರ್ ಅವರು ಹಾಗೂ ಸರ್ ಬಿಳಗಿ ಸರ್ ಅವರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗವು ಕೂಡ ಅತ್ಯಂತ ಸಹಕಾರದಿಂದ ನಮಗೆ ಮಾಹಿತಿಯನ್ನು ನೀಡಿದ್ದಾರೆ. ಅದೇ ರೀತಿ ಎಲ್ಲ ಕೆಲಸವನ್ನು ಮಾಡಿಕೊಡ್ತೀವಿ ಸರ್. ನಾವು ಯಾವುದೇ ಕುಂಠಿತ ಅಡೆತಡೆ ಉಂಟು ಮಾಡಂಗಿಲ್ಲ, ನಮ್ಮ ಕಡೆಯಿಂದ ಯಾವುದೇ ತಪ್ಪಾಗಲಾರ್ದ ನೋಡ್ಕೋತೀವಿ ಅಂತ ಹೇಳಿ ಅವರು ಕೂಡ ಬಹಳ ಸ್ಪಷ್ಟವಾಗಿ ರೈತರಿಗೆ ಸಹಾಯ ಮಾಡುವಂಥ ಆಮೇಲೆ ಉದ್ದೇಶದಿಂದ ಅವರು ಅತ್ಯಂತ ಒಳ್ಳೆಯ ರೀತಿಯಿಂದ ನಮಗೆ ಸ್ಪಂದನೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಎಲ್ಲ ರೈತರು ತಮ್ಮ ಸಮಸ್ಯೆಗಳು ಏನೇ ಇದ್ದರೂ ತಮ್ಮ ಒಳ್ಳೆಯ ರೀತಿಯಿಂದ ಬಗೆಹರಿಸ್ಕೊಳ್ಳಿ. ಆಮೇಲೆ ರೈತರು ರೈತ ಸಂಪರ್ಕ ಕೇಂದ್ರಕ್ಕೆ ಬಂದಾಗ ತಾವು ಕೂಡ ಒಂದು ಒಳ್ಳೆಯ ರೀತಿಯಿಂದ ಅವ್ರಿಗೆ ರೆಸ್ಪಾನ್ಸ್ ಮಾಡಿ ತಿಳಿದಿರ್ಲಕ್ಕಂಥ ಮಾಹಿತಿಯನ್ನು ಕೇಳಿ ನಿಮ್ಮ ಅವಕಾಶವನ್ನು ನಿಮ್ಮ ಹಕ್ಕುಗಳನ್ನು ಪಡ್ಕೊಳ್ಳಿ ಅಂತೇಳಿ ನಮ್ಮೊಂದು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.